ಹಿಂದೂ ಧರ್ಮದ ಧಾರ್ಮಿಕ ಆಚರಣೆಗಳ ಸಾಲಿನಲ್ಲಿ ಶಿವಭಕ್ತಗಣ ಮತ್ತು ವಿಷ್ಣು ಭಕ್ತ ಸಮೂಹಗಳ ಪಂಕ್ತಿಯ ಆಚರಣೆಗಳೇ ವಿಶಿಷ್ಟ. ಶಿವರಾತ್ರಿಯ ಶಿವಾರಾಧನೆ ಮಾಘ ಮಾಸದಲ್ಲಿದ್ದರೆ ವಿಷ್ಣು ಮೂಲದ ದೈವ ಸ್ವರೂಪಿಗಳಾದ ಶ್ರೀ ವೆಂಕಟೇಶ್ವರ ಸ್ವಾಮಿ, ಶ್ರೀ ಚಲುವನಾರಾಯಣ ಸ್ವಾಮಿ ಹಾಗೂ ಶ್ರೀ ರಂಗನಾಥ ಸ್ವಾಮಿ ಸೇರಿದಂತೆ ಮುಂತಾದ ಹೆಸರುಗಳ ವಿಷ್ಣು ದೈವ ಸ್ಮರಣೆಗೆ ಶ್ರಾವಣ ಮಾಸ ಮೀಸಲಾಗಿದೆ. ಯಾವ ರೀತಿ ಅಂತೀರಾ? ನೀವೇ ನೋಡಿ.
ಹೌದು, ಮಹಾನವಮಿಯ ನಂತರದ ಕಾರ್ತಿಕ ಮಾಸದಲ್ಲಿ ವಿಭೂತಿ ಮತ್ತು ಕೆಂಪು ಬಿಳಿ ನಾಮಧಾರಿ ಭಕ್ತಾದಿಗಳ ಪೂಜೆಯೇ ಒಂದು ವಿಶೇಷ. ಕಾರ್ತಿಕ ಮಾಸದ ಹುಣ್ಣಿಮೆಯ ದಿನ ವಿಷ್ಣು ದೀಪೋತ್ಸವಕ್ಕೆ ವಿಶೇಷವಾದರೆ, ಇದೇ ಮಾಸದ ಅಮಾವಾಸ್ಯೆಯ ದಿನ ಶಿವ ದೇವಾಲಯಗಳಲ್ಲಿನ ದೀಪೋತ್ಸವಕ್ಕೆ ಸಾಕ್ಷಿಯಾಗಲಿದೆ. ಇದೇ ನಿಟ್ಟಿನಲ್ಲಿ ಸಕ್ಕರೆಯ ನಾಡು ಮಂಡ್ಯ ಜಿಲ್ಲೆಯ ದೇವಾಲಯಗಳ ನಾಡು ಅಂತ ಪುರಾಣ ಇತಿಹಾಸ ಪ್ರಸಿದ್ಧವಾಗಿರುವ ನಾಗಮಂಗಲದ ಹಲವು ದೇವಾಲಯಗಳಲ್ಲಿ ಕಾರ್ತಿಕ ಮಾಸದ ಹುಣ್ಣಿಮೆಯ ದಿನದ ವಿಷ್ಣು ದೀಪೋತ್ಸವದ ಸಡಗರ ಸಂಭ್ರಮ ಆಸ್ತಿಕರಲ್ಲಿ ಮನೆ ಮಾಡಿತ್ತು. ನಾಗಮಂಗಲ ಎಂಬ ಹೆಸರಿನ ಮೂಲವೇ ನಾಗಮಂಡಲ ಎಂಬುದು ಐತಿಹ್ಯ. ನಾಗಮಂಡಲ ಅಥವಾ ಮಣಿಪುರದ ಅಧಿದೈವವೆಂದೇ ಹೇಳಲಾಗುವ ಶ್ರೀ ಯೋಗ ನರಸಿಂಹಸ್ವಾಮಿ ದೇವಾಲಯದ ನಿಮಿತ್ತ ವೈರಮುಡಿ ಸೇವೆ ಸೇರಿದಂತೆ ಹತ್ತು ಹಲವು ಧಾರ್ಮಿಕ ಕೈಂಕರ್ಯಗಳು ಜರುಗಿದವು.
ವಿಷ್ಣು ದೀಪೋತ್ಸವದಲ್ಲಿ
ಇಡೀ ದೇವಾಲಯದ ಪ್ರಾಂಗಣವನ್ನ ತಳಿರು ತೋರಣಗಳ ಜೊತೆಗೆ ವಿದ್ಯುತ್ ದೀಪಗಳಿಂದ ಅಲಂಕಾರ ಮಾಡಲಾಗಿತ್ತು. ಸಂಜೆಯ ಗೋಧೂಳಿ ಲಗ್ನದಲ್ಲಿ ಉತ್ಸವ ಮೂರ್ತಿಯನ್ನ ನಾಗಮಂಗಲ ಪಟ್ಟಣದ ಒಳಸುತ್ತಿನ ರಾಜ ಬೀದಿಗಳಲ್ಲಿ ಮಂಗಳ ವಾದ್ಯಗಳೊಂದಿಗೆ ಮೆರವಣಿಗೆ ಮಾಡಲಾಯಿತು. ನಂತರದ ಉಯ್ಯಾಲೆ ಸೇವೆಯ ಮಹಾ ಮಂಗಳಾರತಿಯೊಂದಿಗೆ ಲಕ್ಷ ದೀಪೋತ್ಸವಕ್ಕೆ ಚಾಲನೆ ನೀಡಲಾಯಿತು. ಪಟ್ಟಣದ ಕೇಂದ್ರ ಸ್ಥಾನದಲ್ಲಿ ರಾರಾಜಿಸುತ್ತಿರುವ ಶ್ರೀ ಸೌಮ್ಯ ಕೇಶವ ಸ್ವಾಮಿ ದೇವಾಲಯದಲ್ಲೂ ವಿಷ್ಣು ದೀಪೋತ್ಸವ ನಿಮಿತ್ತ ವಿಶೇಷ ಪೂಜಾ ಕೈಂಕರ್ಯಗಳ ಜೊತೆಗೆ ದೇವಾಲಯದ ಮುಂಭಾಗದಲ್ಲಿರುವ ಏಕಶಿಲಾ ಗರುಡ ಗಂಬದ ಮೇಲ್ಭಾಗಕ್ಕೆ ಸಾಂಪ್ರದಾಯಿಕ ವಿಧಿವಿಧಾನಗಳೊಂದಿಗೆ ಹಚ್ಚಿದ ದೀಪವನ್ನ ಸರಪಳಿ ಮೂಲಕ ಎಳೆದು ಕೂರಿಸಲಾಯಿತು. ನಾಗಮಂಗಲ ಪಟ್ಟಣ ಪುರಸಭಾ ವ್ಯಾಪ್ತಿಯ ಉಪ್ಪಾರಹಳ್ಳಿ ಗ್ರಾಮದ ಶ್ರೀ ಹನುಮಂತ ದೇವರ ದೇವಾಲಯದಲ್ಲಿಯೂ ಪ್ರತೀತಿಯಂತೆ ವಿಷ್ಣು ದೀಪೋತ್ಸವ ಬಹಳ ವಿಜೃಂಭಣೆಯಿಂದ ಜರುಗಿತು. ಸರ್ವಾಲಂಕೃತ ಉತ್ಸವ ಮೂರ್ತಿಯ ಮೆರವಣಿಗೆಯ ನಂತರ ದೇವಾಲಯವನ್ನ ಪ್ರವೇಶ ಮಾಡ್ತಾ ಇದ್ದಂತೆ ಭಾಗವಂತಿಕೆ ಪದದ ಭಜನೆಯೊಂದಿಗೆ ಆಲಯದ ಪ್ರದಕ್ಷಿಣೆಯ ನಂತರ ಗರುಡ ಕಂಬದ ಮೇಲೆ ಕರಗವನ್ನ ಇಡಲಾಯಿತು. ಬೆಳಗ್ಗೆಯಿಂದಲೇ ನಡೆದ ಪಂಚಾಮೃತ ಅಭಿಷೇಕಾದಿ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಕ್ತಾದಿಗಳು ಪಾಲ್ಗೊಳ್ಳುವ ಮೂಲಕ ಆಸ್ತಿಕ ಭಾವನೆ ಮೆರೆದರು. ಒಟ್ಟಾರೆ ಕಾರ್ತಿಕ ಮಾಸದ ಹುಣ್ಣಿಮೆಯ ವಿಷ್ಣು ದೀಪೋತ್ಸವದ ಧಾರ್ಮಿಕ ಆಚರಣೆಗೆ ದೇವಾಲಯಗಳ ನಾಡು ಅರ್ಥಪೂರ್ಣವಾಗಿ ಸಾಕ್ಷಿಯಾಗಿದ್ದಂತೂ ನಿಜ. ಇಡೀ ವಿಶ್ವಕ್ಕೆ ಮಾದರಿಯಾಗಿರುವ ನಮ್ಮ ಪರಂಪರೆಯ ಸಂಸ್ಕಾರ ಮತ್ತು ಸಂಸ್ಕೃತಿಯ ಮೂಲವೇ ಧಾರ್ಮಿಕ ಆಚರಣೆ ಎಂಬ ನಾಣ್ಣುಡಿ ಹೀಗೆ ಮುಂದುವರಿಯಲಿ ಎಂಬುದು ನಮ್ಮೆಲ್ಲರ ಆಶಯ. S Venkatesh, Express T V, Nagamangala.